ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವಿನ್ನೂ ನಮ್ಮ ನಂಬಿಕೆಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಮಾಡಿ. ವಿಡಿಯೋ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಸಂಸ್ಕೃತದಲ್ಲಿ ನೈಷಧೀಯ ಚರಿತ್ರೆ ಎಂಬ ಮಹಾಗ್ರಂಥವನ್ನು ರಚಿಸಿದ ಶ್ರೀಹರ್ಷ ಶವ ಚಿಂತಾಮಣಿ ಮಂತ್ರಸಿದ್ಧನೆಂದು ಒಂದು ಪ್ರಸಿದ್ಧ ಕತೆ ಇಂದಿಗೂ ಪ್ರಚಾರದಲ್ಲಿದೆ. ಶ್ರೀಹರ್ಷನ ತಂದೆ ಶ್ರೀಹೀರ, ತಾಯಿ ಮಾಮಲ್ಲದೇವಿ. ಶ್ರೀಹೀರ ಓರ್ವ ಮಹಾನ್ ಪಂಡಿತ, ವಾಗ್ಮಿ, ಶ್ರೇಷ್ಠ ವಿದ್ವಾಂಸನೆಂದು ಹೆಸರು ಪಡೆದಿದ್ದವ. ಆದರೆ ಅವನಲ್ಲಿದ್ದ ನಾನೇ ಅನ್ನೋ ಅಹಂ ಅವನ ಅವನತಿಗೆ ಕಾರಣವಾಗಿ ಬಿಡ್ತು. ನನ್ನನ್ನ ಸೋಲಿಸೋರು ಈ ಭೂಮಿಯಲ್ಲೇ ಹುಟ್ಟಲ್ಲ ಅನ್ನೋ ದರ್ಪ ಅವನ ಸೋಲಿಗೆ ಮುನ್ನುಡಿ ಬರೆದು ಬಿಡ್ತು. ಹೀಗೆ ಒಂದು ಚರ್ಚೆಯಲ್ಲಿ ಓರ್ವ ವಿದ್ವಾಂಸನಿಂದ ಶಾಸ್ತ್ರವಾದದಲ್ಲಿ ಸೋತು ಹೋದ. ಆ ವಾದದಲ್ಲಿ ಮಾಡಿಕೊಂಡಿದ್ದ ಶಪಥದಿಂದ ಅವನ ಎದುರಾಳಿ ಪಂಡಿತನ ಚಪ್ಪಲಿಗಳನ್ನ ಬದುಕಿರುವವರೆಗೂ ಪೂಜಿಸಬೇಕಾಗಿ ಬಂತು. ಆ ಅವಮಾನವನ್ನ ತಾಳಲಾರದೆ ಅನ್ನಾಹಾರ ತ್ಯಜಿಸಿ ಅಲ್ಪ ಕಾಲದಲ್ಲೇ ಶಾರೀರಿಕವಾಗಿ ಮಾನಸಿಕವಾಗಿ ಶಕ್ತಿಹೀನನಾಗಿ ಸಾವನ್ನಪ್ಪುತ್ತಾನೆ. ಆ ಸಮಯದಲ್ಲಿ ಶ್ರೀಹರ್ಷ ಇನ್ನೂ ಎಳೆಯ ವಯಸ್ಸಿನವನು. ಆತನಿಗೆ ಇದ್ಯಾವುದು ತಿಳಿಯುವ ವಯಸ್ಸಾಗಿರಲಿಲ್ಲ. ಆತ ಸ್ವಲ್ಪ ದೊಡ್ಡವನಾಗಿದ್ದೇ ಉಪನಯನವಾಗಿ ವಿದ್ಯಾಭ್ಯಾಸ ಪ್ರಾರಂಭಿಸ್ತಾನೆ. ಆಗ ಆತನ ತಾಯಿಗೆ ತನ್ನ ಪತಿಯ ಸಾವಿನ ಕಿಚ್ಚು ಮೊಳಕೆಯೊಡೆಯುತ್ತಾ ಬೆಳೆಯುತ್ತಿತ್ತು. ಹೇಗೂ ಮಗ ದೊಡ್ಡವನಾಗ್ತಿದ್ದಾನೆ, ಅವನಿಂದಲೇ ತನ್ನ ಪತಿಗಾದ ಅವಮಾನಕ್ಕೆ, ತನ್ನ ಪತಿಯ ಸಾವಿಗೆ ಕಾರಣರಾದವರ ಮೇಲೆ ಪ್ರತೀಕಾರ ತೆಗೆದುಕೊಳ್ಳಬೇಕೆಂದು ನಿರ್ಧರಿಸ್ತಾಳೆ. ಆ ಶತ್ರು ವಿದ್ವಾಂಸನನ್ನ ವಾದದಲ್ಲಿ ಪರಾಜಿತಗೊಳಿಸಬೇಕೆಂದು ಪಟ್ಟು ಹಿಡಿತಾಳೆ. ಪ್ರತಿದಿನ ಪ್ರತಿಕ್ಷಣ ಆ ನೋವು, ಅವಳ ಕಣ್ಣೀರು ದ್ವೇಷದ ರೂಪ ಪಡೆದುಕೊಳ್ತಿತ್ತು. ಅದೇ ಕಿಚ್ಚಿನಿಂದಲೇ ಆಕೆ ಇಷ್ಟು ಕಾಲ ತನ್ನ ಪ್ರಾಣ ಹಿಡಿದಿಟ್ಟುಕೊಂಡಿದ್ಲು. ಮಗ ಹರ್ಷ ಇನ್ನೂ ಚಿಕ್ಕವನು. ತನ್ನ ವಿದ್ಯೆಯನ್ನ ಪೂರ್ಣಗೊಳಿಸಿ ತಾನು ವಿದ್ವಾಂಸನಾಗಿ ತನ್ನ ತಂದೆಗಾದ ಸೋಲು ಅವಮಾನಕ್ಕೆ ಯಾವಾಗ ಪ್ರತೀಕಾರ ತೀರಿಸ್ತಾನೆ? ಈ ಪದ್ಧತಿಯಲ್ಲಿ ವೇದಗಳು ಶಾಸ್ತ್ರಗಳನ್ನ ಓದಿಕೊಂಡು ಪಾರಂಗತನಾಗಲು ಇನ್ನೂ ಅದೆಷ್ಟು ವರ್ಷಗಳು ಬೇಕಾಗುತ್ತದೆಯೋ? ಅಲ್ಲಿವರೆಗೆ ಆ ಶತ್ರು ಪಂಡಿತ ಬದುಕಿರುತ್ತಾನೋ ಇಲ್ಲವೋ? ಒಂದು ವೇಳೆ ಜೀವಂತವಾಗಿದ್ದರೂ ನನ್ನ ಮಗನೇ ಗೆದ್ದು ಬರ್ತಾನೆ ಎಂಬ ಖಾತರಿ ಏನು? ಅದೆಲ್ಲವೂ ದೈವ ನಿರ್ಣಯವಾದವುಗಳು. ಹೀಗೆ ನಾನಾ ಗೊಂದಲಗಳನ್ನೇ ಚಿಂತಿಸುತ್ತಾ ಆ ತಾಯಿ ಒಂದು ನಿರ್ಧಾರಕ್ಕೆ ಬರ್ತಾಳೆ. ದೈವವನ್ನ ವಶಪಡಿಸಿಕೊಳ್ಳದ ಹೊರತು ಈ ಚಿಕ್ಕ ವಯಸ್ಸಿನಲ್ಲಿಯೇ ತನ್ನ ಮಗನಿಗೆ ಸೇಡು ತೀರಿಸಿಕೊಳ್ಳುವಷ್ಟು ಶಕ್ತಿ ಬರುವುದಿಲ್ಲವೆಂದು ಅರಿತುಕೊಳ್ತಾಳೆ. ತಪಸ್ಸಿನ ಮೂಲಕ ಮಾತ್ರವೇ ದೈವವು ಅನುಗ್ರಹಿಸುತ್ತೆ. ಆದ್ದರಿಂದ ಶರೀರವನ್ನ ಹಿಂಸಿಸಿ ಕಠೋರ ವಿಧಿವಿಧಾನಗಳಿಂದ ತಪಸ್ಸಾಚರಿಸಿದ್ರೆ ಮಾತ್ರ ಸಿದ್ಧಿ ದೇವತೆಗಳು ಪ್ರಸನ್ನರಾಗ್ತಾರೆ. ಆದ್ದರಿಂದ ಸಾಮಾನ್ಯ ವೈದಿಕ ಮಾರ್ಗದಲ್ಲದೆ ತೀವ್ರ ವಾಮಾಚಾರ ಮಾರ್ಗದಲ್ಲಿ ಆತ್ಮ ಬಲಿದಾನದ ಮೂಲಕ ಸಾಧಿಸಬೇಕೆಂದು ಆಕೆ ನಿರ್ಧರಿಸಿಬಿಡ್ತಾಳೆ.
ಇನ್ನು ತನ್ನ ಮಗ ಶ್ರೀಹರ್ಷ ಚಿಕ್ಕ ಬಾಲಕ. ಆದರೆ ಆಕೆಗೆ ಮಹಾನ್ ರಹಸ್ಯ ವಿದ್ಯೆಯಾದ ಶವ ಚಿಂತಾಮಣಿ ವಿದ್ಯೆ ತಿಳಿದಿತ್ತು. ಸರಸ್ವತಿಯು ಅಧಿದೇವತೆಯಾಗಿರುವ ಚಿಂತಾಮಣಿ ಮಂತ್ರವನ್ನ ಶವದ ಮೇಲೆ ಕುಳಿತು ಜಪಿಸಿದರೆ ತಕ್ಷಣವೇ ದೇವತೆಯ ಸಾಕ್ಷಾತ್ಕಾರವಾಗುತ್ತದೆ ಎಂಬ ರಹಸ್ಯವನ್ನ ಆಕೆ ತಿಳಿದುಕೊಂಡಿದ್ಲು. ಇದೇ ಕಾರಣದಿಂದ ತನ್ನ ಮಗ ಶ್ರೀಹರ್ಷನಿಗೆ ಮಂತ್ರೋಪದೇಶ ಮಾಡ್ತಾಳೆ. ತಾನು ನೆಲದಲ್ಲಿ ಮಲಗಿಕೊಂಡು ಆತನನ್ನ ತನ್ನ ಮೇಲೆ ಕೂರಿಸಿಕೊಳ್ತಾಳೆ. ನೀನು ಕಣ್ಣು ಮುಚ್ಚಿಕೊಂಡು ಮಂತ್ರ ಜಪ ಮಾಡು ಮಗನೇ, ನಾನು ಕರೆಯುವವರೆಗೂ ಕಣ್ತೆರೆಯಬೇಡ ಎಂದು ಹೇಳ್ತಾಳೆ. ತಾಯಿಯ ಅಣತಿಯಂತೆ ಆ ಬಾಲಕ ಜಪ ಮಾಡತೊಡಗದ. ಆಕೆ ತನ್ನ ಮಗನಿಗೆ ಮಂತ್ರಸಿದ್ಧಿ ದೊರೆಯಲಿ ಎಂದು ಸಂಕಲ್ಪಿಸಿ ನಿಶ್ಶಬ್ದವಾಗಿ ತನ್ನ ಪ್ರಾಣತ್ಯಾಗ ಮಾಡ್ತಾಳೆ. ಇತ್ತ ಕಡೆ ತನ್ನ ತಾಯಿಯ ಅಣತಿಯಂತೆ ಶ್ರೀಹರ್ಷ ಜಪಿಸುತ್ತಲೇ ಇದ್ದ. ಆ ತಾಯಿಯ ಸಂಕಲ್ಪ ಶಕ್ತಿಯಿಂದ ಶವದ ಮೇಲೆ ಕುಳಿತುಕೊಂಡು ಜಪಿಸುತ್ತಿದ್ದ ಕಾರಣ ಚಿಂತಾಮಣಿ ಮಹಾಮಂತ್ರ ದೇವತೆಯಾದ ಸರಸ್ವತಿಯು ಪ್ರತ್ಯಕ್ಷಳಾಗ್ತಾಳೆ. ಆ ಬಾಲಕನ ನಿರ್ಮಲ ಮನಸ್ಸಿಗೆ, ಆ ತಾಯಿಯ ಕೋರಿಕೆಯ ಉಮೇದಿಗೆ ಮೆಚ್ಚಿ ಅತಿ ಶ್ರೇಷ್ಠವಾದ ಅಜೇಯವಾದ ಕವಿತಾ ಪಾಂಡಿತ್ಯವನ್ನ ಪ್ರಸಾದಿಸುತ್ತಾಳೆ. ಆತನಿಗೆ ದೊರೆತ ಸಿದ್ಧ ಶಕ್ತಿಯು ಹೇಗಿತ್ತೆಂದರೆ ಆತ ಬಾಯಿ ತೆರೆದರೆ ತ್ರಿಲೋಕದ ರಹಸ್ಯವನ್ನೆಲ್ಲ ಒದರಿಬಿಡುತ್ತಿದ್ದ. ಮಹಾನ್ ಮೇಧಾವಿಗಳೇ ಆ ಬಾಲಕನ ಧ್ವನಿಗೆ ಮೂಕರಾಗಿ ಬಿಡುತ್ತಿದ್ರು. ಹೀಗೆ ಆ ಸಿದ್ಧ ಶಕ್ತಿಯಿಂದ ಆತನು ವಿರೋಧಿಗಳನ್ನ ಜಯಿಸಿ ತಂದೆಯ ಅವಮಾನಕ್ಕೆ ಹಾಗೂ ತಾಯಿಯ ಮಾತಿನಂತೆ ಎಲ್ಲರನ್ನೂ ಜಯಿಸಿ ತನ್ನ ತಂದೆ ತಾಯಿಯರ ಆತ್ಮಕ್ಕೆ ಶಾಂತಿ ನೀಡ್ತಾನೆ. ಹಾಗಾಗಿ ನೈಷಧದಲ್ಲಿ ಚಿಂತಾಮಣಿಯ ಮಂತ್ರವನ್ನ ಮಹಾದ್ಭುತವಾಗಿ ವರ್ಣಿಸಲ್ಪಟ್ಟಿದೆ. ಆದರೆ ಆ ಮಂತ್ರವನ್ನ ಇಲ್ಲಿ ವಿವರಿಸೋದಿಲ್ಲ, ಅದೆಲ್ಲವನ್ನ ಗುರುವಿನ ಮುಖೇನವೇ ಉಪದೇಶಿಸಿಕೊಳ್ಳಬೇಕು. ಈ ಶ್ಲೋಕದೊಳಗಿನ ಮಂತ್ರೋದ್ಧಾರ ಮಾಡಲು ಮಹಾನ್ ವಿದ್ವಾಂಸರೆಲ್ಲರೂ ಪ್ರಯತ್ನಪಟ್ಟರು. ಈ ಶ್ಲೋಕದ ಶಕ್ತಿಯು ಪ್ರಣವ ಸಂಪುಟಿತವಾದ ಮಾಯಾಬೀಜ ಮಂತ್ರವೆಂದು ಕೆಲವರು ಭಾವಿಸಿದರೆ, ಮತ್ತೆ ಕೆಲವರು ಬಹು ವಿಧವಾದ ಮಂತ್ರರೂಪಗಳಿಂದ ಅದನ್ನ ವ್ಯಕ್ತಪಡಿಸಿದರು. ಸರಸ್ವತಿ ಪುತ್ರ ಶ್ರೀಹರ್ಷನು ಯಾವ ಮಂತ್ರ ಮಾಡಿದನೋ ಅದನ್ನ ಅನುವಾದಿಸಿದ ಕವಿ ಸಾರ್ವಭೌಮ ಶ್ರೀನಾಥನು ಭವಿ ಕ್ರೀಡಿತದಲ್ಲಿ ಇದನ್ನ ಅಳವಡಿಸಿ ಗುಪ್ತ ಪದ್ಧತಿಯಲ್ಲಿ ವಿವರಿಸಿದ್ದಾನೆ. ನಳ ದಮಯಂತಿಯರ ವಿವಾಹ ಸಂದರ್ಭದಲ್ಲಿ ಸರಸ್ವತಿ ದೇವಿಯು ನಳನಿಗೆ ಸಾಕ್ಷಾತ್ ಮಂತ್ರೋಪದೇಶವನ್ನ ಮಾಡ್ತಾಳೆ. ನಿಜವಾಗಿಯೂ ಈ ಕಥೆಯಲ್ಲಿ ಆ ಮಂತ್ರದ ಅವಶ್ಯಕತೆಯೇ ಇರಲಿಲ್ಲ. ಯಾಕಂದ್ರೆ ಮಹಾಭಾರತದಲ್ಲಿನ ನಳೋಪಾಖ್ಯಾನದಲ್ಲಿ ಈ ಪ್ರಸ್ತಾವವೇ ಇಲ್ಲ. ಈ ಮಂತ್ರವನ್ನು ಕುರಿತು ಪ್ರತ್ಯೇಕವಾಗಿ ಹೇಳಬೇಕೆಂದುಕೊಂಡು ಶ್ರೀಹರ್ಷನು ಅದಕ್ಕೊಂದು ಘಟ್ಟವನ್ನು ಕಲ್ಪಿಸಿದ. ಆ ಮಂತ್ರದ ಮಹತ್ವವನ್ನ ಭಗವಂತನ ನಿರಾಕಾರ ಅಂಶದಿಂದ ವರ್ಣಿಸಿದ್ದಾನೆ. ಆ ಚಿಂತಾಮಣಿ ಮಂತ್ರಸಿದ್ಧಿಯನ್ನ ಹೊಂದಿದವರು ಸರ್ವಾಂಗೀಣರು, ರಸಾಮೃತ ಸ್ಥೀಮಿತರು, ವಿದ್ವಾಂಸರು, ವಾಚಸ್ಪತಿಗಳಾಗಿ ಗರ್ವದಿಂದ ತನಗೆ ಸರಿಸಾಟಿ ಇಲ್ಲದ ಯಾವುದೇ ವಿರೋಧಿಗಳಿಲ್ಲದೆ ತ್ರಿಲೋಕದಲ್ಲಿ ಎದುರಿಲ್ಲದಂತೆ ವಿಹರಿಸುತ್ತಾರಂತೆ. ಇನ್ನು ಆ ಮಂತ್ರ ವಿದ್ಯೆಯ ಶ್ರೇಷ್ಠತೆಯ ಅರ್ಥವನ್ನು ಗಮನಿಸಿದರೆ 1 ವರ್ಷಗಳ ಕಾಲ ಈ ಮಂತ್ರವನ್ನ ಮಹಾಪಂಡಿತನಾಗಲಿ, ಕವಿತಾಚಾರ್ಯನಾಗಲಿ ಅಥವಾ ಎಂತಹ ಜಡನಾದರೂ ನಿಷ್ಠೆಯಿಂದ ಪಠಿಸಿದರೆ ಸೂರ್ಯನಂತೆ ಬೆಳಗುತ್ತಾನೆ. ದಿನವೂ ಪ್ರಾತಃ ಕಾಲದಲ್ಲಿಯೇ ಎದ್ದು ಪೂರ್ವ ದಿಕ್ಕಿನತ್ತ ತಿರುಗಿ ಚಿಂತಾಮಣಿ ಮಹಾಮಂತ್ರವನ್ನ ಶ್ರದ್ಧೆಯಿಂದ ಜಪಿಸುವವನಿಗೆ ಸಕಲ ಶುಭಗಳು ಉಂಟಾಗುತ್ತವೆ ಎಂದು ಸರಸ್ವತಿ ದೇವಿಯು ನಳನಿಗೆ ಸಿದ್ಧ ಸಾರಸ್ವತ ಸಿದ್ಧಿದಾಯಕವಾದ ಆ ಮಹಾವಿದ್ಯೆಯನ್ನ ಕರುಣಿಸಿದಳೆಂದು ಉಲ್ಲೇಖವಿದೆ. ಈ ವಿಧವಾಗಿ ಚಿಂತಾಮಣಿ ಸ್ಮರಣೆ ಮಾಡಿದವರು ಇಂದಿಗೂ ನಾನಾ ಕಡೆಗಳಲ್ಲಿ ಕಾಣಸಿಗ್ತಾರೆ. ಶ್ರೀಕೃಷ್ಣ ಕರ್ಣಾಮೃತ ಕರ್ತನ ಪ್ರಥಮ ಶ್ಲೋಕದಲ್ಲಿ ಇದನ್ನೇ ಸ್ಪಷ್ಟವಾಗಿ ವಿವರಿಸಿದೆ. ಅದರ ಅರ್ಥ, ಲೀಲಾಶುಕನು ಈ ಚಿಂತಾಮಣಿಯನ್ನ ಯಾರೋ ನಿರ್ಣಯಿಸುವುದು ಕಷ್ಟ. ಆತನ ಜೀವನದ ಬದಲಾವಣೆಗೆ ಕಾರಣವಾದದ್ದು ಚಿಂತಾಮಣಿ ಎನ್ನುವ ವೇಶ್ಯೆ ಎಂದು ಕೆಲವರು ಹೇಳ್ತಾರೆ. ಅಥವಾ ಅವನು ಚಿಂತಾಮಣಿ ಮಂತ್ರೋಪಾಸಕನಾಗಿರಬಹುದು. ತಾನು ಶೈವನೆಂದು ಪಂಚಾಕ್ಷರಿ ಜಪಪರನೆಂದು ಹೇಳಿಕೊಂಡಿರುವುದರಿಂದ ಶಿವ ಚಿಂತಾಮಣಿಯನ್ನ ಮಾಡಿರಬಹುದೇನೋ ಎಂದುಕೊಳ್ಳಬಹುದು. ಒಟ್ಟಾರೆ ದೇವಿ ಸರಸ್ವತಿಯ ಬಹು ಸಿದ್ಧಿ ಪ್ರದಾಯಕವಾದ ಚಿಂತಾಮಣಿ ವಿದ್ಯೆಯು ಎಷ್ಟೋ ವಿಧದಲ್ಲಿ ಮಂತ್ರಶಾಸ್ತ್ರಗಳಲ್ಲಿ ನಮಗೆ ದರ್ಶನ ನೀಡುತ್ತೆ. ಇದನ್ನೇ ದಕ್ಷಿಣಾಚಾರ ಹಾಗೂ ವಾಮಾಚಾರ ಈ ಎರಡರಲ್ಲಿಯೂ ಮಾಡ್ತಾರೆ. ಶವ ಚಿಂತಾಮಣಿ ಸಾಧನೆಯನ್ನ ತಾರಾ ಪದ್ಧತಿಯಲ್ಲಿ ಮಾಡಬಹುದು. ಇದನ್ನು ಶ್ಲೋಕ ಮುಖೇನವಾಗಿ ವಿವರಿಸುತ್ತೆ. ಅದರ ಸಂಕ್ಷಿಪ್ತ ಅರ್ಥವನ್ನೊಮ್ಮೆ ಅವಲೋಕಿಸಿದಾಗ, ಸ್ಮಶಾನದಲ್ಲಿ ಯಾರೂ ವಾಸಿಸದ ಪಾಳು ಮನೆಯಲ್ಲಿ, ದೇವಗಾರದಲ್ಲಿ, ನಿರ್ಜನವಾದ ಪರ್ವತದಲ್ಲಿ, ಅಡವಿಯಲ್ಲಿ ಶವದ ಮೇಲೆ ಹತ್ತಿ ಜಪ ಮಾಡಬೇಕು. ಯುದ್ಧದಲ್ಲಿ ಶತ್ರುಗಳ ಕೈಯಿಂದ ಮರಣಿಸಿದ ಶವವಾಗಲಿ, 6 ತಿಂಗಳ ಶಿಶುವಿನ ಶವವಾದರೂ ಸರಿ, ಹಾಗೆ ಮಾಡಿದ್ದಲ್ಲಿ ವಿದ್ಯೆಯು ತ್ವರಿತವಾಗಿ ಸಿದ್ಧಿಸುತ್ತದೆ ಎಂದು ವಿವರಿಸುತ್ತೆ. ಆದರೆ ಇದೆಲ್ಲವೂ ನಾಗರಿಕ ಸಮಾಜದಲ್ಲಿ ಅಸಾಧ್ಯವಾದದ್ದು. ಕಾನೂನು ಕಟ್ಟಳೆಗಳಲ್ಲಿ ಇಂತಹ ಪದ್ಧತಿಗೆ ಕಠಿಣ ಶಿಕ್ಷೆ ವಿಧಿಸುತ್ತೆ. ಹಾಗಾಗಿ ಇದೆಲ್ಲವೂ ಕೇವಲ ಜ್ಞಾನಕ್ಕಾಗಿಯೇ ಹೊರತು ಪ್ರಯೋಗ ಮಾಡುವವರಿಗೆ ಎಚ್ಚರಿಕೆ ಇದ್ದಂತೆ. ಇಂತಹ ವಿದ್ಯೆಗಳ ಬಗ್ಗೆ ಜ್ಞಾನಾರ್ಜನೆ ಮಾಡಿಕೊಳ್ಳಿ ವಿನಃ ಇಂತಹ ವಿದ್ಯೆಗಳಿಗೆ ಆಕರ್ಷಿತರಾಗಬೇಡಿ. ಸರ್ವವನ್ನು ತಿಳಿಸುವುದೇ ಸನಾತನ ಧರ್ಮ. ಇಲ್ಲಿ ಇಲ್ಲ ಎನ್ನುವುದೇ ಇಲ್ಲ. ನಮಗೆ ಬೇಕಾದುದನ್ನ ತಿಳಿದುಕೊಳ್ಳಬೇಕೇ ವಿನಃ ಸರ್ವವನ್ನು ಕಲಿಯುವುದಕ್ಕೆ ಮಾನವ ಜನ್ಮ ಚಿಕ್ಕದು. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.